ಮಗನೇ ನಿನ್ನನು ಮಡುವಿ ಜಗದಲ್ಲಿ.
ಮಗನೇ ನಿನ್ನನು
ಮಡುವಿ ಜಗದೊಳು ಹಗಲ ಹೋಳಿಗನಾಗಿ ಜೀವಿದೆ.
ಹಗೆಗೆ ಊಳಿಗನಾಗಿ ಜೀವಿಸೆ.
ನಗರ ಸುಡಲಿ ಈ ದೇಗವಿದು, ಸುಡಲಿ ದೇಗವಿದು.
ಮಗನೇ ಶಿವೆ ಮತ್ತ ಮತಂಗರು
ಸುಡಲಿ ದೇಗವಿದು, ಸುಡಲಿ ದೇಗವಿದು.
ಮಗನೇ
ಮಗನೇ
ಮಗನೇ, ನಿನ್ನನ್ನು ಕಳೆದುಕೊಂಡೆ ನಾನು. ಎಂತಹ ಸ್ವಾರ್ಥದ ಬದುಕೋ ಮಗನೇ ನನ್ನದ್ದು. ರಾಜ್ಯದ ಆಸೆಗಾಗಿ, ಅಧಿಕಾರದ ಆಮಿಷಕ್ಕಾಗಿ ಇದ್ದೊಬ್ಬ ಮಗನನ್ನೇ ಬಲಿಕೊಟ್ಟ ಶುದ್ಧ ಕಟುಕ ನಾನು. ಒಂದು ಬಾಲ್ಯದಲ್ಲಿ ಚಂದ್ರಹಾಸನ ಭವಿಷ್ಯ ನುಡಿಯನ್ನ ಕೇಳಿ ಕಟುಕರನ್ನ ಕಳುಹಿಕೊಟ್ಟೆ. ಅವರಿಗಾದ್ರೂ ಕರುಣೆ ಇತ್ತು, ಈ ನಿನ್ನ ಅಪ್ಪನಿಗೆ ಕರುಣೆ ಇಲ್ವ ಮಗು? ನಿನ್ನನ್ನ ಬಲಿ ಕೊಟ್ಟ ಮೇಲೆ ಈ ರಾಜ್ಯ ಇಟ್ಟುಕೊಂಡು ಏನು ಪ್ರಯೋಜನ? ನನ್ನ ಬದುಕಿಗೆ ಏನು ಅರ್ಥ? ವಿಧಿ ನಿಯಮದಂತೆ ಚಂದ್ರಹಾಸನ ಒಟ್ಟಿಗೆ ಮಗಳ ಮದುವೆಯೂ ಆಯಿತು. ಗಂಡ ಸತ್ತರೆ ಸಾಯಲಿ ಎಂಬ ಕಠೋರ ಮನಸ್ಸನ್ನ ಹೊಂದಿದ ಈ ಕಾಠಿಣ್ಯ ತುಂಬಿದ ಈ ಕಟುಕ ಬದುಕಿರಬೇಕ ಮಗನೇ? ಖಂಡಿತ ಬದುಕಿರಬಾರದು. ನೋಡು, ತಾಯಿ ನಗುತ್ತಾ ಇದ್ದಾಳೆ, ಪರಿವಾರ ದೇವತೆಗಳೆಲ್ಲ ಕೇಕೆ ಹಾಕಿ ನಗುತ್ತಾ ಇವೆ. ನನ್ನಂತವನ ಬದುಕು ಯಾಕೆ ಬೇಕು? ನಾಳೆ ಆಪಾದನೆಯನ್ನು ಹೊರಿಸಿಕೊಂಡು ಊಳಿಗದ ಆಳಾಗಿ ಬದುಕುವುದಕ್ಕೆ ನನಗೆ ಮನಸ್ಸಿಲ್ಲ. ಪಾಪಿ ಪಾಪೇನ ಅನ್ಯತೆ. ಮಾಡಿರುವ ಪಾಪ ನನ್ನನ್ನು ಸುಡಲೇಬೇಕು. ಮಗು, ಇಷ್ಟು ಮಾಡಿದ ಮೇಲೆ ಯಾರಿಗೆ ಮುಖ ತೋರಿಸಿ ಬದುಕಲಿ ನಾನು? ನಿನ್ನೊಟ್ಟಿಗೆ ನಾನೇ ಬರುತ್ತೇನೆ. ಕಾಣುತ್ತಿರುವ ವಜ್ರ ಕಂಬಕ್ಕೆ ತಲೆಯನ್ನ ಬಡಿದುಕೊಂಡು ನಾನು ಬರ್ತೇನೆ ಮಗನೇ.
ಇಂದು ಹಾಸನು ಸರ್ವ
ಅಪ್ಪ, ಅಣ್ಣ, ಸ್ವಾಮಿ, ನೋಡಿದಿರ? ಮಾತೆಯ ಎದುರಿನಲ್ಲಿ ನನ್ನ ತಂದೆ ನನ್ನ ಅಣ್ಣ ಹೆಣವಾಗಿ ಇದ್ದಾರೆ. ಇವರನ್ನ ಕಳೆದುಕೊಂಡು ಬದುಕುವಂತಹ ಶಕ್ತಿ ನನಗಿಲ್ಲ. ನನಗೆ ನನ್ನ ತಂದೆ ಬೇಕು, ನನ್ನ ಅಣ್ಣ ಬೇಕು ಸ್ವಾಮಿ.
ಮರುಗದಿರು ವಿಷಯ ಮರುಗದಿರು. ಮನುಷ್ಯ ಪ್ರಯತ್ನಗಳೆಲ್ಲ ಸಾಫಲ್ಯತೆಯನ್ನ ಕಾಣದೆ ಹೋದಾಗ ಆ ದೈವಿ ಕೃಪೆ ಹೋಗುವುದೊಂದೇ ನಮಗೆ ದಾರಿಯಲ್ವೇ? ಇವರು ಬಿದ್ದದ್ದು ಆ ತಾಯಿಯ ದಿವ್ಯ ಸನ್ನಿಧಾನದಲ್ಲಲ್ವೇ? ಆ ತಾಯಿಯನ್ನೇ ನಾವು ನುತಿಸಿಕೊಂಡೆವು ಅಂತಾದ್ರೆ ಇದಕ್ಕೆಲ್ಲ ಪರಿಹಾರ ಸಿಗ್ತದೆ.
ಆದಿತಂದೆ.
ಅಮ್ಮ ಜಗಚ್ಛಕ್ತಿ ನೀನೇ.
ಶ್ರೀಮಯೇಶ್ವರಿ ಕಾಮಾರಿ ಭೂಪತಿ ಅಮರನ ನಯನೇ. ಸೋಮವದನೆ ಪುರ ಕಾಮ ಫಲಕ್ಕೆ ಗುಣಧಾಮಿತ ಜಾತಕಿ ಭೀಮ ಪರಾಕ್ರಮಿ ಮಹೇಶ್ವರಿ ಶ್ರೀಮಹೇಶ್ವರಿ ಕಾಮಾರಿ ಭೂಪತಿ ಕಾಮಲ ಸನಯದೇ.
ಓ ತಾಯೇ, ಓ ಜಗದ್ರಕ್ಷಕಿ, ಏನಮ್ಮ ನಿನ್ನ ಲೀಲೆ? ನಿನ್ನ ಸನ್ನಿಧಾನದಲ್ಲಿ ಒಂದೆಡೆಯಲ್ಲಿ ಭಾವನ ಕಗ್ಗೊಲೆ, ಇನ್ನೊಂದೆಡೆಯಲ್ಲಿ ಮಾವನ ಆತ್ಮಹತ್ಯೆ. ಯಾಕಮ್ಮ ಇವರ ಬಾಳಿನಲ್ಲಿ ಈ ರೀತಿ ಯಾಕೆ ಆಟವಾಡ್ತಿ ತಾಯೇ? ನಾಳೆ ದಿನ ಪ್ರಪಂಚದಲ್ಲಿ ಚಂದ್ರಹಾಸ ಅಧಿಕಾರಗಳ ಆಸೆಗಾಗಿ ಇವರನ್ನ ಕೊಂದು ಕಳೆದ ಎಂದು ನನ್ನ ಮೇಲೆ ಜನರು ಆಡಿಕೊಳ್ಳುವುದಿಲ್ವೇ? ಹಾಗಾಗಬಾರದು ತಾಯಿ. ನನಗೆ ಬಾಳ್ವೆಯನ್ನ ಕೊಟ್ಟವರು ಭಾವ ಮಾವನೇ ಅಲ್ವೇ? ಹಾಗಾಗಿ ಇವರಿಗೆ ಈ ಸ್ಥಿತಿ ಬರಬಾರದು. ಇವರನ್ನ ನೀನೇ ಎಬ್ಬಿಸಬೇಕಮ್ಮ, ಮತ್ತೆ ಜೀವನ ಇವರ ದೇಹದಲ್ಲಿ ತುಂಬಬೇಕಮ್ಮ. ಎಷ್ಟೇ ಪರಿಪರಿಯಲ್ಲಿ ನಾನಿವಳನ್ನ ಸ್ತುತಿಸಿಕೊಂಡಳು, ಇವಳು ಪ್ರತ್ಯಕ್ಷವಾಗ್ತಾ ಇಲ್ಲ. ಸರಿ ಸರಿ, ಅರ್ಥ ಮಾಡಿಕೊಂಡೆ. ರಕ್ತ ಪೀಪಾಸಿನಿ ತಾಯಿ, ಅವಳಿಗೆ ಬೇಕಾದದ್ದು ರಕ್ತ ಅಲ್ವಾ? ರಕ್ತ ಅಲ್ವಾ? ಹಿಡಿದಿರುವಂತ ಕುರಸಿಯಿಂದ ತಲೆಯನ್ನು ಕಡಿದು.
ಖಂಡವನಿಗ ವೀರ ಗೆಳೆಯದಿರು, ಖಂಡವನಿಗ ವೀರ ಗೆಳೆಯದಿರು. ವೀರ ನಿನ್ನಯ ಭಾವಭಕ್ತಿ ಸೂರ್ಯ ಹೋಗುವ ಸಾಯಿ ಬಂದೇನು ಹೊರಬೇರಿರುವ ಬೇರೂರದೇರಿ ನೆರೆದಿಪ್ಪೆಯ ವೀರ ಓ ವೀರ ಓ ಗಡಿಯದಿರು.